ರಸ್ತೆ ಸುರಕ್ಷತೆಗಾಗಿ ಮೋಟಾರು ಕಂಪನಿಗಳಿಗೆ ಸ್ಟಾರ್ ರೇಟಿಂಗ್ ವ್ಯವಸ್ಥೆ ದೃಢೀಕರಣ ಪತ್ರ ನೀಡಲಾಗುತ್ತಿದೆ ಎಂದು ರಸ್ತೆ ಹಾಗೂ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ರಾಜ್ಯಸಭೆಗಿಂದು ತಿಳಿಸಿದ್ದಾರೆ. ರಸ್ತೆ ಸುರಕ್ಷತೆಯಲ್ಲಿ ರಸ್ತೆ ತಾಂತ್ರಿಕತೆ ಮತ್ತು ಆಟೋಮೊಬೈಲ್ ತಾಂತ್ರಿಕತೆ ಪ್ರಮುಖವಾಗಿವೆ. ಈಗಾಗಲೇ 2 ಮೋಟಾರು ಕಂಪನಿಗಳಿಗೆ ಸ್ಟಾರ್ ರೇಟಿಂಗ್ ದೃಢೀಕರಣ ಪತ್ರ ನೀಡಲಾಗಿದೆ. ರಸ್ತೆ ಸುರಕ್ಷತೆಯಲ್ಲಿ ಯಶಸ್ವಿ ವಿಧಾನಗಳನ್ನು ಅಳವಡಿಸಿಕೊಳ್ಳಲಾಗುತ್ತಿದೆ. ಉತ್ತರಾಖಂಡ ಭಾಗದಲ್ಲಿ ಭೂಕುಸಿತ ರಕ್ಷಣಾ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ರಸ್ತೆ ಅಪಘಾತದಲ್ಲಿ ಸಾವಿನ ಪ್ರಮಾಣ 10ರಷ್ಟು, ರಸ್ತೆ ಅಪಘಾತಗಳ ಸಂಖ್ಯೆಯಲ್ಲಿ ಶೇಕಡ 12ರಷ್ಟು ಹೆಚ್ಚಾಗಿದೆ. ಸಾವಿನ ಪ್ರಮಾಣವನ್ನು ಶೇಕಡ 50ರಷ್ಟು ಇಳಿಸಲು ಗುರಿ ಹೊಂದಲಾಗಿದ್ದು, ಈ ನಿಟ್ಟಿನಲ್ಲಿ ಸಾಲು ಶಿಸ್ತು, ವೇಗ ನಿಯಂತ್ರಣಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಟೋಲ್ ಪ್ಲಾಜಾಗಳಲ್ಲಿ ಈ ಹಿಂದೆ 12 ನಿಮಿಷ ಕಾಯಬೇಕಿತ್ತು. ಫಾಸ್ಟ್ಯಾಗ್ನಿಂದ ಈ ಅವಧಿ ಸುಮಾರು 47 ಸೆಕೆಂಡ್ಗೆ ಇಳಿದಿದೆ. ಹೆದ್ದಾರಿಗಳಲ್ಲಿ ಪ್ರಯಾಣಿಸಿದಷ್ಟು ದೂರಕ್ಕೆ ಮಾತ್ರವೇ ಶುಲ್ಕ ಪಾವತಿ ಮಾಡುವ ತಂತ್ರಜ್ಞಾನವನ್ನು ಜಾರಿಗೆ ತರಲಾಗುತ್ತಿದೆ. ಪ್ರಾಯೋಗಿಕವಾಗಿ ಈ ವ್ಯವಸ್ಥೆ ದೆಹಲಿ ಹೊರವಲಯಗಳಲ್ಲಿ ಜಾರಿಯಲ್ಲಿದೆ ಎಂದರು.
FASTag issued more than 8 crores. Average daily collection through FASTag is 187 crore. The number of FASTag transaction in 2023 is 286 crore and proportion of FASTag transaction YOY to total transaction 97%. Sir, actually because of the FASTag, the 92% increase in toll revenue since FASTag. It is an advantage of 7,000 to 8,000 crore per year. Now earlier waiting time at toll plaza was 12 minutes. Now with the FASTag waiting time coming to 47 seconds, 93% reduction. But because of connectivity problem, there are somewhere we are facing some technical problem and now we are resolving that. But I am giving assurance to the honorable member that now we are moving towards the new technology.
उपरांत मैंने अगर तथ्य
ಶಾಲಾ, ಕಾಲೇಜು ಮತ್ತು ಉನ್ನತ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ 26ಕ್ಕೂ ಹೆಚ್ಚಾಗಿದೆ. ವಿದ್ಯಾರ್ಥಿನಿಯರ ಸಂಖ್ಯೆಯೂ ಗಣನೀಯ ಏರಿಕೆಯಾಗುತ್ತಿದೆ ಎಂದು ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಸದನಕ್ಕೆ ತಿಳಿಸಿದರು. ಪ್ರಶ್ನೋತ್ತರ ವೇಳೆಯಲ್ಲಿ ಅವರು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಡಿ ತಾಂತ್ರಿಕ, ವೈದ್ಯಕೀಯ, ಕಾನೂನು ವಿಷಯಗಳಲ್ಲೂ ಪ್ರಾದೇಶಿಕ ಭಾಷೆಗಳಲ್ಲಿ ಕಲಿಯಲು ಅವಕಾಶ ಕಲ್ಪಿಸಿಕೊಡಲಾಗಿದೆ ಎಂದರು.
20.5% विद्यार्थियों की संख्या बढ़ी है। यह प्रमाणित करता है कि देश की विद्यार्थी पढ़ने में इन दिनों में रुचि बढ़ाई है। केवल विद्यार्थी नहीं, अध्यक्ष महोदय।
सरकार ने राष्ट्रीय शिक्षा नीति के माध्यम
ಬಿಜೆಪಿ ಸದಸ್ಯ ಈರಣ್ಣ ಕಡಾಡಿ ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಕನ್ನಡದಲ್ಲೂ ಕಲಿಯಲು ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿದರು.
से सीबीएसई विद्यालयों द्वारा कन्नड़ में शिक्षा देने हेतु क्या कार्य किया गया है और केंद्र सरकार के अधीन कितने विद्यालयों में कन्नड़ भाषा में शिक्षा दी जा रही है?
Honourable minister.
Chairman साहब, मैं तो
ಇದಕ್ಕೆ ಉತ್ತರಿಸಿದ ಧರ್ಮೇಂದ್ರ ಪ್ರಧಾನ್, ವಿದ್ಯಾರ್ಥಿಗಳ ಬೇಡಿಕೆಯ ಆಧಾರದ ಮೇಲೆ ತಂತ್ರಜ್ಞಾನ ಮೂಲಕ ಕನ್ನಡದಲ್ಲೂ ಕಲಿಯಲು ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
पहला सप्लीमेंट्री में कलिता जी की सप्लीमेंट्री में ये कहा कि आज सीबीएसई पहली बार भारत की सभी शेड्यूल लैंग्वेज में पढ़ने पढ़ाने की व्यवस्था की एक सर्कुलर दिया है, subject to the demand of respective students. अगर विद्यार्थी चाहेगा कि मैं एक भाषा में पढ़ना चाहता हूं 22 शेड्यूल लैंग्वेज में, उस सीबीएसई स्कूल में आज टेक्नोलॉजी को यूज करते हुए हम उनको पढ़ने पढ़ाने की व्यवस्था उपलब्ध कराएंगे। ऐसे ही कन्नड़ भाषा में भी पढ़ने पढ़ाने की व्यवस्था की जा रही है।
एम्पलीफाई करता है।
ಇದಕ್ಕೂ ಮುನ್ನ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಉಂಟು ಮಾಡಿದ್ದರಿಂದ ಕಲಾಪವನ್ನು ಪದೇ ಪದೇ ಮುಂದೂಡಲಾಯಿತು. ಬೆಳಗ್ಗೆ ಸದನ ಸಮಾವೇಶಗೊಳ್ಳುತ್ತಿದ್ದಂತೆ ವಿರೋಧ ಪಕ್ಷಗಳ ಸದಸ್ಯರು ಭದ್ರತಾ ಲೋಪ ಮತ್ತು ಸಂಸದರ ಅಮಾನತು ವಿರೋಧಿಸಿ ಫಲಕಗಳನ್ನು ಹಿಡಿದು ಘೋಷಣೆ ಕೂಗಿ ಕಲಾಪಕ್ಕೆ ಅಡ್ಡಿಪಡಿಸಿದರು. ಸಭಾಪತಿ ಜಗದೀಪ್ ಧನಕರ್ ಪ್ರತಿಭಟನಾ ನಿರತ ಸದಸ್ಯರನ್ನು ಸಮಾಧಾನಪಡಿಸಲು ಯತ್ನಿಸಿದರು. ಆದರೂ ಗದ್ದಲ ಮುಂದುವರೆದಿದ್ದರಿಂದ ಕಲಾಪವನ್ನು 11:15ಕ್ಕೆ ಮುಂದೂಡಿದರು. ಮತ್ತೆ 2 ಬಾರಿ ಸದನ ಸೇರಿದಾಗ ಇದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮೂರನೇ ಬಾರಿ ಸದನ ಸೇರಿದಾಗ ಸಭಾಪತಿಯವರು ಸದಸ್ಯರ ನಡವಳಿಕೆಯಿಂದ ಸದನದ ಗೌರವಕ್ಕೆ ಚ್ಯುತಿಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
मैं खुद की परवाह नहीं करता, मेरी बेइज्जती कोई करता है मैं सहन करता हूं, खून की घूंट पीता हूं, पर मैं ये बर्दाश्त कभी नहीं करूंगा कि मेरे पद की गरिमा मैं सुरक्षित नहीं रख पाया। इस सदन की गरिमा को सुरक्षित रखना मेरा काम है, इस पद की गरिमा रखना मेरा काम है। आप अंदाजा नहीं लगा सकते क्या हुआ है।
है कि एक संसद ने इस
ಬಳಿಕ 12 ಗಂಟೆಗೆ ಸದನ ಸೇರಿದಾಗ ಪ್ರತಿಪಕ್ಷಗಳ ಸದಸ್ಯರ ಗದ್ದಲದ ನಡುವೆ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಉಪರಾಷ್ಟ್ರಪತಿ ಅವರನ್ನು ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಅಪಮಾನಿಸಿರುವುದು ಖಂಡನೀಯ. ಈ ಹಿಂದೆಯೂ ರಾಹುಲ್ ಗಾಂಧಿ ಪದೇ ಪದೇ ರಾಷ್ಟ್ರಪತಿ ಹಾಗೂ ಪ್ರಧಾನಿಯವರನ್ನು ಅಪಮಾನಿಸಿದ್ದಾರೆ. ಇದು ಬುಡಕಟ್ಟು ಮತ್ತು ಹಿಂದುಳಿದ ವರ್ಗಗಳಿಗೆ ಮಾಡಿದ ಅಪಮಾನವಾಗಿದೆ. ಇದರ ವಿರುದ್ಧ ಹಾಗೂ ಸಭಾಪತಿ ಸ್ಥಾನಕ್ಕೆ ಗೌರವ ತೋರಲು ಆಡಳಿತ ಪಕ್ಷದ ಸದಸ್ಯರು ಎದ್ದು ನಿಂತು ಪ್ರಶ್ನೋತ್ತರ ವೇಳೆಯಲ್ಲಿ ಭಾಗವಹಿಸುತ್ತೇವೆ ಎಂದರು.
सेक्टर में जो काम करते हैं बड़े बड़े लोग इसका खंडन किया है सर। हम भी इसका घोर निंदा करते हैं sir, strongly condemn this.
Question number.
और ये जो व्यवहार इन लोगों ने किया है, इनका पार्टी के पूर्व अध्यक्ष ने किया है, उसके प्रोटेस्ट में और आपके सम्मान में, संविधान के सम्मान में हम आपके अनुमति से लेके खड़े होकर पूरा एक घंटे खड़े होकर हम इस क्वेश्चन मौन धारण करके हम इस क्वेश्चन our में पार्टिसिपेट करते हैं। इसीलिए आपका मैं अनुमति भी मैं प्रार्थना करता हूं सर।